ಒಂದು ಇದಕ್ಕೆ
ಮಾಡೋದು ಮಾಡಿ ಬರ್ತಾನೆ.
ಯಾವ ಊರನಾರ? ಅಯ್ಯೋರೇನು ರೀ? ನಿಮ್ಮ ಎತ್ತು ರೀ? ನಿಮ್ಮ ರೇಟ್ ಏನು ರೀ ಅವಕ್ಕೆ?
ಒಂದು ನಲವತ್ತೇಳು ರೀ.
ಒಂದು ನಲ್ವತ್ತು ಕೊಡೋದು ರೀ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಕೊಡೋದು.
ಫೋನ್ ನಂಬರ್ ಹೇಳ್ರಿ ಒಟ್ಟು ನಿಮ್ಮದು.
ತೊಂಬತ್ತೇಳು ರೀ.
ತೊಂಬತ್ತೇಳು.
ತೊಂಬತ್ತೇಳು ರೀ.
ಹಾಂ, ತೊಂಬತ್ತೇಳು.
ನಲವತ್ತು.
ನಲ್ವತ್ತು.
ಇಪ್ಪತ್ತು ರೀ.
ಇಪ್ಪತ್ತು.
ಹದಿಮೂರು.
ಹದಿಮೂರು.
ಮೂವತ್ತು.
ಮೂವತ್ತು. ತಮ್ಮ ಹೆಸರು ರೀ?
ನಾಗರಾಜ್.
ನಾಗರಾಜ್. ಹ್ಞೂ ಹ್ಞೂ ನೋಡಿ, ಯಾರು ಇವು ಬೇಕಾದ್ರೆ ಒಳ್ಳೆಯ ಸೈಜ್, ಫುಲ್ ಗದಗಿನ ಮಾರ್ಕೆಟ್ನೊಳಗೆ ಅತಿ ದೊಡ್ಡ ಸೈಜ್, ಅತಿ ದಪ್ಪ ಕಟ್ಟು ಎತ್ತು. ಯಾರು ಬೇಕಾದ್ರೆ ಅವ್ರು ಫೋನ್ ಮಾಡ್ಬೋದು. ಇರೋ ಫೋನ್ ನಂಬರ್ ಹೇಳ್ಯಾರ, ಫೋನ್ ನಂಬರ್ ಮಾಡ್ಬೋದು.
ಹೌದು.
ಏನು ಹೇಳಿ ರೇಟ್ ಇವಕ್ಕ ಅಣ್ಣ? ಏನು ರೇಟ್ ಹೇಳಿ ಇವಕ್ಕ? ಒಂದು ಮೂವತ್ತೈದು. ಇವು ನೋಡಿರಿ, ಇವು ಕೂಡ ತುಂಬ ಚೆನ್ನಾಗಿಲ್ಲವು. ಸ್ವಾಮಿಗಳು ನೀವು ಅನ್ರಿ ಎತ್ತ.
ನಮ್ಮವ್ರಿ
ಹ್ಞೂ, ಏನು ಹೇಳಿ ರೇಟ್ ಇವಕ್ಕ?
ತೊಂಬತ್ತೈದು ಹೇಳಿದ್ರಿ.
ತೊಂಬತ್ತೈದು ಹೇಳಿರಿ. ಇದೇ ಒಂದು ಜೊತೆ ಏನು ರೀ?
ಇವ ಅದೊಂದು ಒಂಟೈತಿ.
ಇದೊಂದು ಹೊಂಟೈತಾ?
ಇವ ಪ್ರಕಾಶನವ್ರು ಬಂದಿಲ್ಲ,
ಏ ಬಂದಾರ ರೀ. ಇಲ್ಲ ಇಲ್ಲ, ಅವ್ರು ಇದಕ್ಕೆ ಹೋದ್ರು ಇವತ್ತು, ಇದಕ್ಕೆ ಬನಶಂಕರಿಗೆ ಹೋದ್ರು.
ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಯಾರ. ಅಲ್ಲಿ ಜಾತ್ರೆ ವಿಡಿಯೋ ಮಾಡಕ್ಕೆ ಅದಕ್ಕೆ
ಏ ಹಿಡಿಯೋಕೆ ಹೋಗಿಲ್ಲ ಅವರು. ನಾ ಇನ್ನೊಬ್ಬರು ಅವ್ರು ಸುರೇಶರ್ ಅವರು.
ಸುರೇಶರ.
ಹಾಂ, ಅವ್ರು ನಮ್ಮ ಬ್ರದರ್ ಪ್ರಕಾಶನ್ ಅಂತ.
ಮತ್ತೆ ಅಲ್ಲಿ ಏನಾರು ಕಂಗಾಲ್ ಮಾಡಕತ್ತೀವಿ ಅಂದ್ರೆ ಮತ್ತೆ ಮಾತಾಡ್ಕೊಂಬರ್ತಾರೆ. ಮತ್ತೆ ಆಯ್ತು, ಏನು ತಪ್ಪು.